ಪರ್ವತದ ತುದಿಗೆ ಒಂದಕ್ಕಿಂತ ಹೆಚ್ಚು ಮಾರ್ಗಗಳಿವೆ ಎಂದು ನೀವು ಅರ್ಥಮಾಡಿಕೊಳ್ಳಬೇಕು. ಉಪಯೋಗವಿಲ್ಲದ ಯಾವುದನ್ನೂ ಮಾಡಬೇಡಿ. ನೀವು ಇತರರನ್ನು ನಿಯಂತ್ರಿಸಲು ಬಯಸಿದರೆ ನೀವು ಮೊದಲು ನಿಮ್ಮನ್ನು ನಿಯಂತ್ರಿಸಿಕೊಳ್ಳಬೇಕು. ಸಮರ ಕಲೆಗಳ ಅಂತಿಮ ಗುರಿಯು ಅವುಗಳನ್ನು ಬಳಸಬೇಕಾಗಿಲ್ಲ. ನೀವು ಅಭ್ಯಾಸ ಮಾಡುವ ರೀತಿಯಲ್ಲಿ ಮಾತ್ರ ನೀವು ಹೋರಾಡಬಹುದು. ಒಂದು ವಿಷಯದಿಂದ 10,000 ವಿಷಯಗಳನ್ನು ತಿಳಿಯಿರಿ. ನೀವು ಕೇವಲ ಒಂದು ಗ್ರಹವನ್ನು ಅಧ್ಯಯನ ಮಾಡಿದರೆ ಬ್ರಹ್ಮಾಂಡವನ್ನು ಅರ್ಥಮಾಡಿಕೊಳ್ಳುವುದು ಕಷ್ಟ. ಕಣ್ಣಿನಿಂದ ನೋಡಲಾಗದದ್ದನ್ನು ಗ್ರಹಿಸಿ. ಪ್ರೀತಿ ಮತ್ತು ದುಃಖವನ್ನು ಮೀರಿ ಮನುಷ್ಯನ ಒಳಿತಿಗಾಗಿ ಅಸ್ತಿತ್ವದಲ್ಲಿರಿ. ಯುದ್ಧದಲ್ಲಿ ನೀವು ನಿಮ್ಮ ಎದುರಾಳಿಯನ್ನು ಮಿನುಗುವಂತೆ ಮಾಡಿದರೆ ನೀವು ಈಗಾಗಲೇ ಗೆದ್ದಿದ್ದೀರಿ.